Welcome to wishful Aduge Mane.
Welcome to Wishful Aduge Mane. ಇವತ್ತು ಸೌತೆಕಾಯಿಂದ ಸ್ಪೆಷಲ್ ರೆಸಿಪಿ ಅಲ್ವಾ ಪ್ರತಿಭಾ?
ಹೌದು, ತುಂಬ ಹೆಲ್ದಿ ರೆಸಿಪಿ. ಇವತ್ತಿಂದ ಈ ರೆಸಿಪಿ ಆಶಾ, ಎಂಟು ವರ್ಷದ ಮಗು ಹಿಡ್ಕೊಂಡು ಐವತ್ತು ವರ್ಷದ ತನಕನೂ ಈಗಿನ ಜನ್ರೇಷನಲ್ಲಿ ತಿನ್ನೋವಂಥದ್ದು ಒಂದು recipe, healthy recipe.
ಹ್ಞೂ ಹೌದು. ಹ್ಞೂ ಹ್ಞೂ
Junk recipe ಕೂಡ ನಾವು ಹೆಲ್ದಿಯಾಗಿ ಯಾವ ಥರ ಮಾಡೋದು ಅಂತ ಇವತ್ತಿಂದ ಈ ರೆಸಿಪಿ. ಇಲ್ಲಿ ನಾನು ಸೌತೆಕಾಯಿ ತೊಗೊಂಡಿದ್ದೆ, ಬಟ್ ಆ್ಯಕ್ಚುಲಿ ನಾನು ಮುಂಚೆ ಎರಡು ಸೌತೆಕಾಯಿ ತೊಗೊಂಡಿದ್ದಲ್ಲ ಆಶಾ, ಬಟ್ ನಮಗಿಲ್ಲೇನು ಎರಡು ಸೌತೆಕಾಯಿ ಬೇಡ, ನಮಗೆ ಹೆಂಗೆ ಕ್ವಾಂಟಿಟಿ ಬೇಕೋ ಅದ್ರ ತಕ್ಕಂಗೆ ನಾವು ಇವತ್ತಿಂದ ಈ ರೆಸಿಪಿ ಮಾಡೋಣ.
ಹಾಂ ಹಾಂ ಓಕೆ.
ಇವತ್ತಿಂದ ಈ ರೆಸಿಪಿ ಒಂದು ನಾಲ್ಕು ಜನಕ್ಕೆ ಆಗುವಂಥದ್ದು ಇದೆ.
ಹ್ಞೂ ಹ್ಞೂ ಹ್ಞೂ
ಸೊ ನೋಡಿ, ಇಲ್ಲಿ ಸೌತೆಕಾಯಿನ ತೊಗೊಂಡಿದ್ದೀನಿ.
ಹ್ಞೂ
ಸೌತೆಕಾಯಿದು ಮೇಲ್ಗಡೆ ನಾವು ಫಸ್ಟ್ ಸಿಪ್ಪೆನ ತಕ್ಕೋಬೇಕು.
ಓಕೆ.
ಸಿಪ್ಪೆನ ತಕ್ಕೊಂಡು ಬರೋಣ.
ನೋಡಿ, ಇವಾಗ ಸಿಪ್ಪೆ ತಕ್ಕೊಂಬಂದಿದೆ.
ಇವಾಗ ಆಶಾ, ಇಲ್ಲಿ ಗ್ರೇಟ್ ಮಾಡೋದಿದೆ, ಕೈಯಲ್ಲಿನೇ ಗ್ರೇಟ್ ಮಾಡ್ಕೋಬೋದು.
ಹಾಂ
ಸೊ ಆ ಥರ ಒಂದು ಪೀಲರ್ ಇದೆ.
ಹಾಂ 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 ಹಾಂ
ನಿಮ್ಮ ಹತ್ರ ಈ ಥರ ಪೀಲರ್ ಇಲ್ಲ ಅಂದರೆ ಇದು ಎಳೆ ಎಳೆ ಥರ ಬರುತ್ತೆ, ನೂಡಲ್ಸ್ ಥರನೇ.
ಹ್ಞೂ
ಸೊ southekayi noodles ಅಂತ.
ಓಕೆ.
ಸೊ ಸೌತೆಕಾಯಿನೇ ನಾವು ಇವಾಗ ಈ ನೂಡಲ್ಸ್ ಥರ ಕಟ್ ಮಾಡ್ಕೋಬೇಕು, ಮೇಲ್ಗಡೆಯಿಂದ ಕೆಳಗಡೆ ತನಕ.
ಹಾಂ ಹಾಂ ಹಾಂ
ಅಕಸ್ಮಾತ್ ನಿಮ್ಮ ಹತ್ರ ಈ ಥರ ಇಲ್ಲ ಅಂದರೆ ಪೀಲರು ನಾವು ಗ್ರೇಟ್ ಮಾಡೋದಿರುತ್ತಲ್ಲ ಆಶಾ, ತುರಿಯೋದು, ಸೊ ಅದನ್ನು ನಾವು ತುರ್ಕೋಬಹುದು.
ಹ್ಞೂ ಹಾಂ ಹಾಂ ತುರಿಯೋದು. ಓಕೆ.
ಬಟ್ ಆವಾಗ ಇಷ್ಟು ಉದ್ದ ಉದ್ದ ಬರಲ್ಲ, ಬಟ್ ಪರವಾಗಿಲ್ಲ, ಸಣ್ಣದಾಗಿ ಬರುತ್ತೆ.
ಹ್ಞೂ ಸ್ವಲ್ಪ ಸಣ್ಣ ಸಣ್ಣದಾಗಿ ಬರುತ್ತೆ. ಹ್ಞೂ
ಸೊ ಇದೇ ಥರ ಇಡೀ ಸೌತೆಕಾಯಿದು ನಾವು ಮೇಲ್ಗಡೆ ಥರ ಈ ಥರ ಸೌತೆಕಾಯಿ ನೂಡಲ್ಸನ್ನು ಮಾಡ್ಕೊಂಡು ಬರೋಣ. ಸೊ ನೋಡಿ, ಈ ಥರ ಸೌತೆಕಾಯಿ ನೂಡಲ್ಸನ್ನು ಮಾಡ್ಕೊಂಡು ಬಂದಿದ್ದೀವಿ. ಎಷ್ಟು ಎಳೆ ಎಳೆ ಥರ ಇದೆ ನೋಡಿ ಆಶಾ, ತುಂಬ ಚೆನ್ನಾಗಿದೆ.
ಹೌದು. ಹ್ಞೂ
ಈ ಥರ ಮಾಡೋದ್ರಿಂದ ನಮ್ಮ ಹೊಟ್ಟೆಯಲ್ಲಿ ಕ್ವಾಂಟಿಟಿ ಕೂಡ ಜಾಸ್ತಿ ಹೋಗುತ್ತೆ, ತರಕಾರಿ ಕ್ವಾಂಟಿಟಿ.
ಜಾಸ್ತಿ ಹೋಗುತ್ತೆ.
ಸ್ಲೈಸಲ್ಲಿ ಅಂದರೆ ಒಂದು ಸ್ವಲ್ಪ ಕಡಿಮೆ ಹೋಗುತ್ತೆ.
ಹಾಂ ಹಾಂ
ಸೊ ಇದನ್ನು ನೋಡಿ, ಇದನ್ನು ಇವಾಗ ಇದೇ ಥರನೇ ಆಶಾ, ನಾನು ಕ್ಯಾರೆಟನ್ನು ಕೂಡ ತುರ್ಕೊಂಡು ಬಂದಿದ್ದೀನಿ.
ಹಾಂ ಓಕೆ.
ಅದನ್ನು ತುರಿದು ನಾನು ಪಕ್ಕಕ್ಕೆ ಇಟ್ಕೊಂಡಿದ್ದೀನಿ.
ಹಾಂ
ಇವತ್ತು ಇವಾಗ ಇದನ್ನು ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಇಲ್ಲೊಂದು ಪ್ಯಾನ್ ತೊಗೊಂಡಿರೋದು. ಪ್ಯಾನ್ ಒಳಗಡೆ ಒಂದು ಎರಡು ಸ್ಪೂನಷ್ಟು ಎಣ್ಣೆನ ಹಾಕೊಳ್ಳೋಣ.
ಹ್ಞೂ ಇದಕ್ಕೆ ಜಾಸ್ತಿ ಎಣ್ಣೆನೂ ಬೇಕಾಗಲ್ಲ ಪ್ರತಿಭಾ?
ಇಲ್ಲ, ಜಾಸ್ತಿ ಏನು ಬೇಕಾಗಲ್ಲ ಆಶಾ. ಸ್ವಲ್ಪ ಎಣ್ಣೆ ಬಿಸಿಯಾಗ ಒಂದು ಸ್ವಲ್ಪ ಸಾಸಿವೆ, ಒಂದು ಸ್ವಲ್ಪ ಜೀರಿಗೆನ ಹಾಕೊಳ್ಳೋಣ. ಸೊ ಜಂಕ್ ಫುಡ್ ಕೂಡ ಹೆಲ್ದಿಯಾಗಿ ಯಾವ ಥರ ಮಾಡೋದು ಅಂತ ಇವತ್ತಿಂದ ಈ ರೆಸಿಪಿ, ಕಡಿಮೆ ಟೈಮಲ್ಲಿ ಮಾಡ್ಕೊಳ್ಳೋವಂಥ ರೆಸಿಪಿ. ಮನೆಗೆ ಯಾರಾದರೆ ಗೆಸ್ಟ್ ಬಂದಾಗೂ ಈವ್ನಿಂಗ್ ಟೈಮ್ ಬಂದಿರ್ತಾರಲ್ಲ ಆಶಾ ಯಾರಾದರೆ, ಆಮೇಲೆ ಇವಾಗ ಮಳೆಗಾಲ ಸ್ಟಾರ್ಟ್ ಆಗುತ್ತೆ, ಆ ಟೈಮಲ್ಲಿ ಇದು ತುಂಬ ಹೆಲ್ದಿ ರೆಸಿಪಿ.
ಹಾಂ ಓಕೆ.
ಸ್ವಲ್ಪ ಜಂಕ್ ಜೊತೆ ಇದನ್ನು ಹೆಲ್ದಿ ಟಚ್ ಕೊಡೋದ್ರಿಂದ ಇದು ಹೆಲ್ದಿ ರೆಸಿಪಿ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಯಾಕಂದರೆ ಇದರಲ್ಲಿ ಸುಮಾರು ನಾವು ವೆಜಿಟೇಬಲ್ಸ್ ಕೂಡ ಆ್ಯಡ್ ಮಾಡಿರ್ತೀವಿ. ಹಾಗಾಗಿ ಇವಾಗ ನೋಡಿ, ಇದು ಚೆನ್ನಾಗಿ ಚಟಪಟ ಅಂತ ಇದೆ. ಇದಕ್ಕೇನೆ ಒಂದು ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೊಂಡ್ರಂಥ ಈರುಳ್ಳಿನ ಹಾಕೊಳ್ಳೋಣ. ನೋಡಿ, ಉದ್ದುದ್ದಾಗಿ ಕಟ್ ಮಾಡ್ಕೊಂಡ್ರು ಅಂತ ಕ್ಯಾಪ್ಸಿಕಮ್, ಯಾಕಂದರೆ ಇದು ಸೌತೆಕಾಯಿ ನೂಡಲ್ಸ್ ಅಂತ ಹೇಳಿದ್ದೀನಿ, ಹಾಗಾಗ್ಬಿಟ್ಟು ನಾನೆಲ್ಲನೂ ಉದ್ದುದ್ದಕ್ಕೇ ಕಟ್ ಮಾಡ್ಕೊಂಡಿರೋದು. ಇದೆಲ್ಲನೂ ಚೆನ್ನಾಗಿ ಹುರ್ಕೋಬೇಕು ಆಯ್ತಾ.
ಹ್ಞೂ ಸಾಫ್ಟ್ ಆಗಬೇಕಾ?
ಅಂದರೆ ಬಾ ಭಾಳ ಸಾಫ್ಟ್ ಏನು ಬೇಡ, ಸ್ವಲ್ಪ ಕ್ರಂಚಿನೆಸ್ ಇದ್ದರೆ, ಹಸಿ ವಾಸನೆ ಹೋದರೆ ಸಾಕು.
ಹ್ಞೂ ಹ್ಞೂ ಓಕೆ ಓಕೆ.
ಸೊ ನೋಡಿ, ಮೀಡಿಯಮ್ ಫ್ಲೇಮಲ್ಲಿ ಜಸ್ಟ್ ಇದು ಲೈಟಾಗಿ ಈ ಥರ ಫ್ರೈ ಮಾಡ್ಕೊಂಡಿರೋದು. ಇವಾಗ ಇದಕ್ಕೇನೆ ಆಶಾ ಸ್ವಲ್ಪ ಗ್ರೀನ್ ಪೀಸನ್ನು ಹಾಕೊಳ್ಳೋಣ. ಫ್ರೆಶ್ ಇರೋದು, ನಿಮ್ಮ ಹತ್ರ ಫ್ರೆಶ್ ಇಲ್ಲ ಅಂದರೆ ಕುದ್ದೂಸಿ ಕೂಡ ಹಾಕೋಬೋದು. ಇದನ್ನು ಕೂಡ ಚೆನ್ನಾಗಿ ಒಂದು ನಿಮಿಷ ಹುರ್ಕೊಳ್ಳೋಣ.
ಫ್ಲೇಮನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದಕ್ಕೆ ಹೊರಗಡೆ ಯಾವ್ದ್ಯಾವ್ದು ಮಸಾಲೆನ ಹಾಕೋದು ಅಂತ ನೋಡೋಣ. ನೋಡಿ, ರುಚಿಗೆ ಉಪ್ಪನ್ನು ಹಾಕ್ಕೊಳ್ಳೋಣ. ನಾವಿನ್ನೂ ಉಪ್ಪು ಎಲ್ಲಿ ಹಾಕೊಂಡಿಲ್ಲ. ಸ್ವಲ್ಪ ಕೆಂಪು ಖಾರದ ಪುಡಿ, ಸ್ವಲ್ಪ ಅರ್ಶಿಣದ ಪುಡಿ. ಇಲ್ಲಿದೆ ನಮ್ಮದು ಉತ್ತರ ಕರ್ನಾಟಕದ ಸ್ಪೆಷಲ್ ಮಸಾಲೆ. ಉತ್ತರ ಕರ್ನಾಟಕದ ಸ್ಪೆಷಲ್ ಮಸಾಲೆ ಬರೀ ಉತ್ತರ ಕರ್ನಾಟಕದ ಅಡುಗೆಗಳಿಗೆ ಅಷ್ಟೇ ಅಲ್ಲ, ಸ್ನ್ಯಾಕ್ಸಕ್ಕೆ, ಚಾಟ್ಸ್ಗಳಿಗೆ ಕೂಡ ಯೂಸ್ ಆಗುತ್ತೆ. ಇದನ್ನು ಕೂಡ ಒಂದು ಸ್ವಲ್ಪ ಹಾಕೊಂಡಿದ್ದೀನಿ. ತುಂಬ ಎ ಒನ್ ಇದನ್ನು ಟೇಸ್ಟ್ ಕೊಡುತ್ತೆ. ಉತ್ತರ ಕರ್ನಾಟಕ ರೆಸಿಪಿ ವಿಡಿಯೋನ ಇನ್ನೂ ನೀವು ನೋಡಿಲ್ಲ ಅಂದರೆ ಆ ವಿಡಿಯೋ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಅಲ್ಲಿ ನೋಡ್ಕೋಬೋದು. ಯಾರಿಗಾದರೆ ಬೇಕಂದರೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ, ಆ ವಾಟ್ಸಪ್ ನಂಬರ್ಗೆ ನೀವು ಕ್ಲಿಕ್ ಮಾಡಿಬಿಟ್ಟು ಮೆಸೇಜ್ ಮಾಡಿದರೆ ಸಾಕು, ನೀವು ನಮ್ಮ ಜೊತೆ ಕನೆಕ್ಟ್ ಆಗ್ತೀರಾ. ತುಂಬ ಚೆನ್ನಾಗಿ ಕಲರ್ ಬಂದಿದೆ, ತುಂಬ ಚೆನ್ನಾಗಿ ಘಮ ಅಂತ ಇದೆ.
ಹೌದು.
ಇವಾಗ ಇದ್ರ ಒಳಗಡೆ ನಾವು ನೂಡಲ್ಸ್ ಇಟ್ಟಿದ್ವಲ್ಲ ಆಶಾ, ಆ ನೂಡಲ್ಸನ್ನು ಹಾಕ್ಕೊಳ್ಳೋಣ.
ಹಾಂ, ಓಕೆ. ಇದೊಂದು ಸರಿ ಬೇಯಿಸಿರೋದ ಪ್ರತಿಭಾ?
ಹೌದು, ಬೇಯಿಸಿರೋದು ನೂಡಲ್ಸು ಬಿಸಿ ಬಿಸಿ ನೀರಿಗೆ ಹಾಕಿಬಿಟ್ಟು ಒಂದು ನಿಮಿಷ ಕುದಿಸ್ಕೊಂಡು ತಗೊಂಡಿರೋದು.
ಹಾಂ,
ಯಾಕಂದರೆ ಇದ್ರ ಒಳಗಡೆ ನಾನು ಸ್ಟಾರ್ಚ್ ಎಲ್ಲ ತಗೊಂಡಿದ್ದೀನಿ ಆಶಾ, ಯಾಕಂದರೆ ಮಕ್ಕಳಿಗೆ ಅದು ಸ್ಟಾರ್ಚ್ ಒಳ್ಳೇದಿಲ್ಲ ಅಂತಾರೆ.
ಓಕೆ. ಹ್ಞೂ ಹ್ಞೂ ಹ್ಞೂ.
ಬಟ್ ಇಲ್ಲಿ ನಾನು ತಗೊಂಡಿರೋದು ಆಟಾ ನೂಡಲ್ಸು.
ಹಾಂ, ಗೋಧಿ.
ಇದು ಮೈದಾದಲ್ಲ, ನಾರ್ಮಲ್ ಮ್ಯಾಗೀ ಇರುತ್ತೆ ಅದನ್ನಲ್ಲ, ಇದು ಗೋಧಿಯಿಂದ ಆಟಾ ನೂಡಲ್ಸ್ ಅಂತ ಬರುತ್ತೆ.
ಹಾಂ ಹಾಂ ಹಾಂ
ಇದು ತುಂಬ ಸಾಫ್ಟ್ ಇರುತ್ತೆ ಮತ್ತು ಡೈಜೆಷನ್ಗೂ ಕೂಡ ಒಂದು ಸ್ವಲ್ಪ ಹೆಲ್ಪ್ ಆಗುತ್ತೆ, ಬಾಯಲ್ಲಿ ಕೂಡ ಹಾರ್ಡ್ ಅನ್ಸಲ್ಲ.
ಹಾಂ. ಹ್ಞೂ
ಸೊ ನೋಡಿ, ಎಲ್ಲ ನೂಡಲ್ಸನ್ನು ನಾನು ಹಾಕ್ಕೊಂಡಿದ್ದೀನಿ. ಹಾಕೊಂಡ್ಬಿಟ್ಟು ಈ ನೂಡಲ್ಸ್ ಒಳಗಡೆ ಮಸಾಲೆ ಬರುತ್ತಲ್ಲ ಆಶಾ, ಮ್ಯಾಗಿ ಮಸಾಲ, ಅದನ್ನು ನಾನು ಇವಾಗ ಹಾಕೋತಾ ಇರೋದು.
ಹ್ಞೂ. ಹಾಂ ಹಾಂ. ಓಕೆ
ಇದರಿಂದ ಒಂದು ಸ್ವಲ್ಪ ಟೇಸ್ಟ್ ಬರುತ್ತೆ. ಇದು ಇಲ್ಲ ಅಂದ್ರೂ ನಾರ್ಮಲ್ ಮ್ಯಾಗಿ ಮಸಾಲ ಇರುತ್ತಲ್ಲ, ಅದು ಒಂದು ಸ್ಯಾಚೆಟ್ ಹಾಕೋಬೋದು.
ಓಕೆ.
ಅದನ್ನು ಬೇಡ ಅಂದರೆ ನಾನು ಮುಂಚೆ ಏನು ನಮ್ದು ಉತ್ತರ ಕರ್ನಾಟಕದ ಮಸಾಲೆ ಮತ್ತು ಕೆಂಪು ಖಾರದ ಮಸಾಲೆ ಹಾಕೊಂಡಿದ್ದೀವಲ್ಲ, ಅಷ್ಟೇ ಸಾಕಾಗುತ್ತೆ.
ಹಾಂ, ಅದೇ ಸಾಕಾಗತ್ತೆ. ಓಕೆ.
ಇದನ್ನೆಲ್ಲನೂ ಒಂದು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಜಸ್ಟ್ ಮಿಕ್ಸ್ ಮಾಡ್ಕೊಳ್ಳೋಣ, ಯಾಕಂದರೆ ಆಲ್ರೆಡಿ ನೂಡಲ್ಸ್ ನಮ್ಮದು ಕುದ್ದಿರೋದಿದೆ ಆಶಾ.
ಓ ಹಾಂ.
ಸೊ ನೋಡಿ, ನಮ್ಮದು ಎರಡು ಮಸಾಲೆ ಖಾರ ಮಾಡಾಗಿದೆ. ಇದು ಈರುಳ್ಳಿ ಬೆಳ್ಳುಳ್ಳಿ ಹಾಕಿ ಮಾಡ್ಕೊಂಡಿರುವಂಥ ಮಸಾಲೆ ಖಾರ, ಇದು ಒಣ ಮಸಾಲೆ ಖಾರ.
ಓಕೆ.
ಇದು ಆದ್ರೂ ನಾಲ್ಕು ವರ್ಷ ಇಟ್ಕೋಬೋದು, ಇದನ್ನಾದ್ರೂ ಎರಡು ವರ್ಷ ಇಟ್ಕೋಬೋದು.
ಹಾಂ,
ನೋಡಿ, ಇದು ಚೆನ್ನಾಗಿ ಇವಾಗ ಮಿಕ್ಸ್ ಆಗಿದೆ. ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಆಫ್ ಮಾಡ್ಕೊಂಡ್ಬಿಟ್ಟು ಇದನ್ನು ಇವಾಗ ಯಾವ ಥರ ಸರ್ವ್ ಮಾಡೋದು ಅಂತ ನೋಡೋಣ ಬನ್ನಿ. ಸೊ ನೋಡಿ, ಇದು ನಮ್ಮ ನೂಡಲ್ಸನ್ನು ಹಾಕ್ಕೊಳ್ಳೋಣ.
ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಪ್ರತಿಭಾ.
ಹೌದು, ಸೊ ಜಂಕ್ ಫುಡ್ಡನ್ನು ಹೆಲ್ದಿಯಾಗಿ ಯಾವ ಥರ ಮಾಡೋದು ಅಂತ ನೋಡಿದ್ದೀರಲ್ಲ ನೀವು. ನಿಮ್ಮ ಮನೆಯಲ್ಲಿ ನೂಡಲ್ಸನ್ನು ಯಾವ ಥರ ಇನ್ನೂ ಹೆಲ್ದಿಯಾಗಿ ಮಾಡ್ತೀರಂತನೋ ಕಮೆಂಟ್ ಮೂಲಕ ಹೇಳೋದನ್ನು ಮರಿಬೇಡಿ. ಸೊ ನೋಡಿ, ಇವಾಗ ನೋಡಿ, ನಾವು ಸೌತೆಕಾಯಿಯನ್ನು ತುರಿದಿಟ್ಕೊಂಡಿದ್ವಲ್ಲ ಆಶಾ, ಸೌತೆಕಾಯಿ
ಹಾಂ ಹಾಂ ಹಾಂ. ಓಕೆ,
ಏನು ಚೆನ್ನಾಗಿ ಕಾಣ್ತಾ ಇದೆ.
ಸೂಪರ್ ಪ್ರತಿಭಾ.
ನೀವು ಈ ಥರ ಮಾಡಿಕೊಟ್ರೆ ಮಕ್ಕಳು ಯಾಕೆ ತಿನ್ನಲ್ಲ ಹೇಳು. ಅದ್ರ ಮೇಲೆ ಸೌ ಇದು ಕ್ಯಾರೆಟ್ ನೋಡಿ, ಇದನ್ನು ಕೂಡ ನೂಡಲ್ಸ್ ಥರನೇ ನಾನು ತುರ್ಕೊಂಡಿದ್ದೀನಿ.
ಹೌದು, ಎಲ್ಲ ತರಕಾರಿ ಜೊತೆಗೂ ತಿಂತಾರೆ. ಕ್ಯಾರೆಟು.
ಮೇಲ್ಗಡೆ ಟೊಮೆಟೊ ಬೇಕಂದರೆ ಆಪ್ಷನಲ್, ಯಾಕಂದರೆ ಒಳಗಡೆ ಬೇರೆ ಹಾಕಿದ್ದೀವಿ.
ಹ್ಞೂ ಹ್ಞೂ.
ಅದಕ್ಕೆ ಸ್ವಲ್ಪ ಕ್ಯಾಪ್ಸಿಕಮ್, ಒಂದೆರಡು ಪೀಸ್ ಈರುಳ್ಳಿ.
ಹೋಟೆಲಲ್ಲಿ ಕೊಡ್ತಾರಲ್ಲ ಪ್ರತಿಭಾ, ಆ ಥರ ಇದೆ.
ಹಾಂ ಹೌದು ಆಶಾ. ಇವಾಗ ಒಂದು ಪಿಂಚ್ ಸಾಲ್ಟನ್ನು ಮೇಲ್ಗಡೆ ಉದುರಿಸೋಣ, ಯಾಕಂದರೆ ನಾವು ತರಕಾರಿಗೆ ಎಲ್ಲಿ ಇದನ್ನು ಹಾಕಿಲ್ಲ.
ಹ್ಞೂ ಹ್ಞೂ ಹೌದು. ಹ್ಞೂ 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 ಹ್ಞೂ
ಸ್ವಲ್ಪ ಪಿಂಚಷ್ಟು ಸ್ವಲ್ಪ ಕೆಂಪು ಖಾರದ ಪುಡಿ, ಚೆನ್ನಾಗಿ ಅನಿಸುತ್ತೆ ನೋಡೋಕ್ಕೆ ಅಂತ ಸುಮ್ಮನೆ ಕೈಯಿಂದ ಸ್ಪ್ರಿಂಕಲ್ ಮಾಡಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಸೊ ನೋಡಿ, ನಮ್ಮದು ಹೆಲ್ದಿ southekayi noodles ಥಾಲಿ ರೆಡಿಯಾಗಿದೆ. ಈವ್ನಿಂಗ್ ಟೈಮು ತಿನ್ಬೋದು, ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೂ ತಿನ್ಕೋಬೋದು. ನೀವು ಇನ್ನೂ ಜಾಸ್ತಿ ವೆಜಿಟೇಬಲ್ಸ್ ಬೇಕಂದರೆ ನೂಡಲ್ಸ್ ಕ್ವಾಂಟಿಟಿನೂ ಕಡಿಮೆ ಮಾಡಿಬಿಟ್ಟು ಇನ್ನೂ ಜಾಸ್ತಿ ನೀವು ಇದನ್ನೆಲ್ಲನೂ ನೂಡಲ್ಸ್ ಒಳಗಡೆನೇ ಮಿಕ್ಸ್ ಮಾಡಿಬಿಟ್ಟು ಕೂಡ ತಿನ್ಕೋಬೋದು.
ಹಾಂ
ಬಟ್ ಈ ಥರ ತಿನ್ನೋದ್ರಿಂದ ಒಂದು ಸ್ವಲ್ಪ ಕ್ರಂಚಿನೆಸ್ ತುಂಬ ಜಾಸ್ತಿ ಬರುತ್ತೆ. ನೋಡಿ, ಈ ಥರ ತೊಗೊಂಡು ತಿನ್ಕೊಳ್ಳೋದು ಅಷ್ಟೇ. ಇದು ಇನ್ನೂ ಕ್ಯಾಬೇಜ್ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ.
ಹಾಂ, ಇನ್ನೂ ಚೆನ್ನಾಗಿರುತ್ತಲ್ಲ. ಹ್ಞೂ ಹ್ಞೂ
ಸೊ ನೋಡಿ, ಇದಕ್ಕೆ ಕೆಚಪ್ಪು ಬೇಕಾಗಿಲ್ಲ, ಅಷ್ಟು ಚೆನ್ನಾಗಿರುತ್ತೆ.
ಹೌದು.
ನೋಡಾಶ, ನೀನು ಟ್ರೈ ಮಾಡಿದ್ದ ಆಶಾ?
ಇಲ್ಲ ಪ್ರತಿಭಾ.
ಸೊ ನೋಡಿ,
ಹ್ಞೂ, ಸೂಪರಾಗಿದೆ.
ಚೆನ್ನಾಗಿತ್ತಲ್ಲ ಸೌತೆಕಾಯಿ.
ಹ್ಞೂ, ಮೇಲೆ ಸೌತೆಕಾಯಿ.
ನೋಡಿ, ಈ ಥರ ಸೌತೆಕಾಯಿಂದ ಈ ಥರ ತಿನ್ನಿ. ಮಾರ್ನಿಂಗ್ ಬ್ರೇಕ್ಫಾಸ್ಟಕ್ಕೂ ಬರೀ ಪ್ಲೇನ್ ತರಕಾರಿ ಹೋಗಂಗಿಲ್ಲ ಅಂದ್ರೂ ಈ ಥರ ಒಂದು ರೆಸಿಪಿನ ನಾವು ಮಾಡ್ಕೊಂಡು ತಿನ್ಬೋದು. ತುಂಬ ಟೇಸ್ಟಿ ರೆಸಿಪಿ ಇದೆ. ನಾನು ಟೇಸ್ಟ್ ಮಾಡಿ ಹೇಳ್ತೀನಿ, ತುಂಬ ಚೆನ್ನಾಗಿದೆ, ತುಂಬ ಟೇಸ್ಟಿ ಇದೆ. ಈ ನೂಡಲ್ ಜೊತೆ ಈ ಸೌತೆಕಾಯಿ ಮತ್ತು ಇದು ಕ್ಯಾರೆಟ್ ಎಲ್ಲ ಇದೆ ಅಲ್ಲ ಆಶಾ, ತಿಂದಾಗೂ ನಿಮಗೆ ಎಲ್ಲಿ ಹಸಿ ಅಂಶ ಥರ ಅನ್ನಿಸ್ತಾ ಇಲ್ಲ, ಇನ್ನೂ ತಿನ್ನಬೇಕು ಅಂತ ಅನಿಸುತ್ತೆ.
ಹೌದು.
ಟ್ರಸ್ಟ್ ಮೀ, ಇದು ಒಂದು ಸರ್ತಿ ಟ್ರೈ ಮಾಡಿ, ಮಕ್ಕಳಿಗೂ ಮಾಡಿಕೊಡಿ. ತುಂಬ ಚೆನ್ನಾಗಿದೆ, ತುಂಬ ಡಿಫ್ರೆಂಟಾಗಿದೆ. ಸೊ ನಿಮಗೆ ಇವತ್ತಿಂದ ಈ southekayi noodles recipe ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇನ್ನೂ ನೀವು ನಮ್ಮ ಚಾನಲ್ನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ. ನಮ್ಮ ವಾಟ್ಸಪ್ ಗ್ರೂಪನ್ನು ಇನ್ನೂ ನೀವು ಜಾಯ್ನ್ ಆಗಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಾಟ್ಸಪ್ ಗ್ರೂಪ್ ಲಿಂಕನ್ನು ಕೊಟ್ಟಿದ್ದೀನಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನೀವು ನಮ್ಮ ಜೊತೆ ಕನೆಕ್ಟ್ ಆಗ್ತೀರಾ. ಹಾಗೂ ನಿಮಗೆ ಈ ರೆಸಿಪಿ ನಿಜವಾಗ್ಲೂ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಮತ್ತೆ ಸಿಗೋಣ ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ Wishful Aduge Maneಯಲ್ಲಿ. Thank you.
Thank you.